ಇದು ಕೇವಲ ಬಟ್ಟೆಯ ತುಣುಕಲ್ಲ, ಅದು ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಗೌರವ ಮತ್ತು ಸರಳತೆಗೆ ನಾಟಿರುವ ಒಂದು ಪರಂಪರೆಯ ಉಡುಪು. ಸ್ನೇಹಿತರೆ, ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಕರುನಾಡಿನ ಪಂಚೆಯ ಬಗ್ಗೆ. ಸ್ನೇಹಿತರೆ, ಅದ್ರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಬೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಅನ್ನು ಒತ್ತಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇದು ದೈನಂದಿನ ಉಡುಪು. ಹಿರಿಯರು, ರೈತರು, ದೇವಸ್ಥಾನದ ಸೇವಕರು ದಿನನಿತ್ಯದಲ್ಲೂ ಈ ಉಡುಪನ್ನು ಬಳಕೆ ಮಾಡುತ್ತಾರೆ. ಕೆಲಸ ಮಾಡುವಾಗ ಇದು ಆರಾಮದಾಯಕ. ಕರುನಾಡಿನಲ್ಲಿ ಪಂಚೆ ಬಹಳ ಮಹತ್ವವುಳ್ಳ ಸಾಂಪ್ರದಾಯಿಕ ವಸ್ತ್ರ. ಇದು ಕೇವಲ ಉಡುಪು ಮಾತ್ರವಲ್ಲ, ಸಂಸ್ಕೃತಿ, ಸರಳತೆ ಮತ್ತು ಗೌರವದ ಒಂದು ಪ್ರತೀಕ ಕೂಡ ಹೌದು. ಕನ್ನಡ ಸಂಸ್ಕೃತಿಯಲ್ಲಿ ಸಂಪ್ರದಾಯ ಪ್ರತೀಕ. ಪಂಚೆ ಕನ್ನಡ ಪ್ರಾಚೀನ ಉಡುಪಾಗಿದ್ದು, ಹಳ್ಳಿ ಜಾತ್ರೆಗಳು, ಪೂಜೆಗಳು ಪಂಚೆ ಧರಿಸುವುದು ಒಂದು ಸಂಪ್ರದಾಯ. ಹಿರಿಯರು, ಪೂಜಾರಿಗಳು, ಯಕ್ಷಗಾನ ಕಲಾವಿದರು, ನೃತ್ಯ ನಾಟಕ ಕಲಾವಿದರು ಎಲ್ಲರೂ ಬಳಸುತ್ತಾರೆ. ಇದು ಶುದ್ಧತೆಯ ಸಂಕೇತ ಕೂಡ ಹೌದು. ಪೂಜೆ, ಹೋಮ, ಹಬ್ಬ, ಹರಿದಿನ, ಪಿತೃಕರ್ಮ, ಮದುವೆ ಕಾರ್ಯಕ್ರಮಗಳಲ್ಲಿ ಪಂಚೆ ಧರಿಸುವುದು ಒಂದು ಶುದ್ಧ ವಸ್ತ್ರ ಎಂದು ಪರಿಗಣಿಸಲಾಗಿದೆ. ಸರಳತೆ ಮತ್ತು ವಿಜ್ಞಾನ. ಪಂಚೆ ಒಂದು ಸರಳ ಉಡುಪು. ಶರೀರಕ್ಕೆ ವಾತಾಯನ ಸಿಗುವಂತೆ ಇರುವುದರಿಂದ ದಕ್ಷಿಣ ಭಾರತದ ಬಿಸಿಲು ಹವಾಮಾನಕ್ಕೆ ಇದು ಅನುಕೂಲ. ಬೆವರು ತಡೆದು ದೇಹ ತಂಪಾಗಿಸಲು ಸಹಾಯಕವಾಗಿರುತ್ತದೆ. ಕರುನಾಡಿನ ಸಂಸ್ಕೃತಿ ಗುರುತು. ಕರುನಾಡಿಗರ ಹಬ್ಬ, ಕರ್ನಾಟಕದ ರಾಜ್ಯೋತ್ಸವ, ಯಕ್ಷಗಾನ, ಕುಣಿತ, ಜಾನಪದ ಕಲೆಯಲ್ಲಿ ಪಂಚೆ ಒಂದು ವಿಶಿಷ್ಟ ಪಾತ್ರವನ್ನು ವಹಿಸುತ್ತದೆ. ಗ್ರಾಮೀಣ ಕನ್ನಡಿಗರ ಜೀವನ ಶೈಲಿ ಈ ಉಡುಪಿನೊಂದಿಗೆ ಬೆಸೆದುಕೊಂಡಿದೆ. ಹಾಗೆ ಆಚರಣೆ ಹಾಗೂ ಹಬ್ಬಗಳಲ್ಲಿ, ಪೂಜೆ, ಮದುವೆ, ಸಂಸ್ಕಾರ ಸಮಾರಂಭಗಳಲ್ಲಿ ಪಂಚೆ ಧರಿಸುವುದು ಸಂಪ್ರದಾಯ. ಪಂಚೆ ಶರ್ಟ್, ಪಂಚೆ ಕುರ್ತಾ ಎಂಬುವ ಜೋಡಿಗಳು ಕೂಡ ಸಾಮಾನ್ಯ. ಯಕ್ಷಗಾನ ಮತ್ತು ಜಾನಪದ ಕಲೆಯಲ್ಲಿ ಯಕ್ಷಗಾನ ಪಾತ್ರಧಾರಿಗಳು ವಿಭಿನ್ನ ರೀತಿಯಲ್ಲಿ ಈ ಪಂಚೆಯನ್ನ ಧರಿಸುತ್ತಾರೆ. ಇದರಿಂದ ಪಾತ್ರಕ್ಕೆ ಆಕರ್ಷತೆ ಮತ್ತು ಶೈಲಿ ತೋರುತ್ತದೆ. ಇದು ಆರೋಗ್ಯಕಾರಿ ಕೂಡ ಹೌದು. ಶರೀರಕ್ಕೆ ಗಾಳಿ ಸರಿಯಾಗಿ ತಲುಪುತ್ತದೆ. ಚರ್ಮಕ್ಕೆ ಅರಸಿಕೆ ಕಡಿಮೆ. ವಾತಾವರಣಕ್ಕೆ ಹೊಂದಿಕೊಂಡು ದೇಹ ತಂಪಾಗಿರುತ್ತದೆ. ಇದು ಗೌರವದ ಒಂದು ಉಡುಪು. ಸ್ನೇಹಿತರೆ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.